ನಮ್ಮ ಎಲ್ಲ ಚಾಲಕರ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರಗಳು. ನಾ ತಿಳ್ಸಕ್ಕೆ ಬಂದಿರೋದೇನೆಂದರೆ, ನಮ್ಮ ತಮಿಳ್ನಾಡಿಂದ ವೆಜಿಟೇಬಲ್ ಹೊಡಿತಿದ್ದೀವಿ ಬೆಂಗಳೂರಿಗೆ. ನಿನ್ನೆ ಸುಮಾರು 2:30ಗೆ ಅತ್ತಿಬೆಲೆ ಟೋಲ್ ಪಾಸಾಗಿದ್ದು ತಮಿಳ್ನಾಡಿಂದ. ಮುಂದೆ ನಮ್ಮ ಕರ್ನಾಟಕ ಚೆಕ್ ಪೋಸ್ಟ್ ಇದೆ. ಅಲ್ಲಿಂದ ಸ್ವಲ್ಪ 1 ಕಿಲೋಮೀಟ್ರ್ ಮುಂದೆ ಪಾಸ್ ಆಗಿದ್ದ ಗಾಡಿಯ ಕರ್ನಾಟಕ RTOಗಳು ಸೇಜ್ ಮಾಡ್ಕೊಂಬಂದು ಎಂಟ್ರಿ ಕಟ್ಟೋಗ್ರಿ, ಎಂಟ್ರಿ ಕಟ್ಟೋಗ್ರಿ ಅಂತ ಹೇಳಿದ್ರು. ಸರಿ, ನಾವು ಕಟ್ಟೋಗೋಣ ಅಂತೇಳಿ ಕಟ್ಟಿ ಒಳಗೆ ಹೋದು, ಕಟ್ಟಿ ಬರೋಣ ಅಂತ ಹೋದು. ಕಟ್ಟಿ ಒಳಕ್ಕೆ ಹಿಂಗೆ ಬರ್ಬೇಕಾದ್ರೆ ಲಾಸ್ಟಿಗೆ RTO ಇನ್ನೊಬ್ಬರು ಇದ್ದರು, ಹೊರಗೆ ಗೇಟ್ ಪಾಸ್ ಮಾಡೋರು, ಒಂದು ನಾಲ್ಕೈದು ಏಟು ಹೊಡೆದ್ಬಿಟ್ರು. ಇದೆಲ್ಲ ಚೀಟಿ, ಅದೆಲ್ಲ ಚೀಟಿ ಅಂತೇಳಿ ಈ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕ ಡ್ರೈವರ್ಗಳಿಗೆ ಭಯಂಕರ ಟಾರ್ಚರ್ ಕೊಡ್ತಿದ್ದಾರೆ ಈ ಕರ್ನಾಟಕ RTOಗಳು, ಚೆಕ್ ಪೋಸ್ಟರು. ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷರುಗಳು. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾಯಿದ್ದೀನಿ. ಸ್ವಲ್ಪ ಕರ್ಮ ಇದು ತಗೊಳ್ಳಿ. ನಮ್ಮ ಎಲ್ಲ ಚಾಲಕರ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರಗಳು. ನಾ ತಿಳ್ಸಕ್ಕೆ ಬಂದಿರೋದೇನೆಂದರೆ, ನಮ್ಮ ತಮಿಳ್ನಾಡಿಂದ ವೆಜಿಟೇಬಲ್ ಹೊಡಿತಿದ್ದೀವಿ ಬೆಂಗಳೂರಿಗೆ. ನಿನ್ನೆ ಸುಮಾರು 2:30ಗೆ ಅತ್ತಿಬೆಲೆ ಟೋಲ್ ಪಾಸಾಗಿದ್ದು ತಮಿಳ್ನಾಡಿಂದ. ಮುಂದೆ ನಮ್ಮ ಕರ್ನಾಟಕ ಚೆಕ್ ಪೋಸ್ಟ್ ಇದೆ. ಅಲ್ಲಿಂದ ಸ್ವಲ್ಪ 1 ಕಿಲೋಮೀಟ್ರ್ ಮುಂದೆ ಪಾಸ್ ಆಗಿದ್ದ ಗಾಡಿಯ ಕರ್ನಾಟಕ RTOಗಳು ಸೇಜ್ ಮಾಡ್ಕೊಂಬಂದು ಎಂಟ್ರಿ ಕಟ್ಟೋಗ್ರಿ, ಎಂಟ್ರಿ ಕಟ್ಟೋಗ್ರಿ ಅಂತ ಹೇಳಿದ್ರು. ಸರಿ, ನಾವು ಕಟ್ಟೋಗೋಣ ಅಂತೇಳಿ ಕಟ್ಟಿ ಒಳಗೆ ಹೋದು, ಕಟ್ಟಿ ಬರೋಣ ಅಂತ ಹೋದು. ಕಟ್ಟಿ ಒಳಕ್ಕೆ ಹಿಂಗೆ ಬರ್ಬೇಕಾದ್ರೆ ಲಾಸ್ಟಿಗೆ RTO ಇನ್ನೊಬ್ಬರು ಇದ್ದರು, ಹೊರಗೆ ಗೇಟ್ ಪಾಸ್ ಮಾಡೋರು, ಒಂದು ನಾಲ್ಕೈದು ಏಟು ಹೊಡೆದ್ಬಿಟ್ರು. ಇದೆಲ್ಲ ಚೀಟಿ, ಅದೆಲ್ಲ ಚೀಟಿ ಅಂತೇಳಿ ಈ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕ ಡ್ರೈವರ್ಗಳಿಗೆ ಭಯಂಕರ ಟಾರ್ಚರ್ ಕೊಡ್ತಿದ್ದಾರೆ ಈ ಕರ್ನಾಟಕ RTOಗಳು, ಚೆಕ್ ಪೋಸ್ಟರು. ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷರುಗಳು. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾಯಿದ್ದೀನಿ. ಸ್ವಲ್ಪ ಕರ್ಮ ಇದು ತಗೊಳ್ಳಿ. ನಮ್ಮ ಎಲ್ಲ ಚಾಲಕರ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರಗಳು. ನಾ ತಿಳ್ಸಕ್ಕೆ ಬಂದಿರೋದೇನೆಂದರೆ, ನಮ್ಮ ತಮಿಳ್ನಾಡಿಂದ ವೆಜಿಟೇಬಲ್ ಹೊಡಿತಿದ್ದೀವಿ ಬೆಂಗಳೂರಿಗೆ. ನಿನ್ನೆ ಸುಮಾರು 2:30ಗೆ ಅತ್ತಿಬೆಲೆ ಟೋಲ್ ಪಾಸಾಗಿದ್ದು ತಮಿಳ್ನಾಡಿಂದ. ಮುಂದೆ ನಮ್ಮ ಕರ್ನಾಟಕ ಚೆಕ್ ಪೋಸ್ಟ್ ಇದೆ. ಅಲ್ಲಿಂದ ಸ್ವಲ್ಪ 1 ಕಿಲೋಮೀಟ್ರ್ ಮುಂದೆ ಪಾಸ್ ಆಗಿದ್ದ ಗಾಡಿಯ ಕರ್ನಾಟಕ RTOಗಳು ಸೇಜ್ ಮಾಡ್ಕೊಂಬಂದು ಎಂಟ್ರಿ ಕಟ್ಟೋಗ್ರಿ, ಎಂಟ್ರಿ ಕಟ್ಟೋಗ್ರಿ ಅಂತ ಹೇಳಿದ್ರು. ಸರಿ, ನಾವು ಕಟ್ಟೋಗೋಣ ಅಂತೇಳಿ ಕಟ್ಟಿ ಒಳಗೆ ಹೋದು, ಕಟ್ಟಿ ಬರೋಣ ಅಂತ ಹೋದು. ಕಟ್ಟಿ ಒಳಕ್ಕೆ ಹಿಂಗೆ ಬರ್ಬೇಕಾದ್ರೆ ಲಾಸ್ಟಿಗೆ RTO ಇನ್ನೊಬ್ಬರು ಇದ್ದರು, ಹೊರಗೆ ಗೇಟ್ ಪಾಸ್ ಮಾಡೋರು, ಒಂದು ನಾಲ್ಕೈದು ಏಟು ಹೊಡೆದ್ಬಿಟ್ರು. ಇದೆಲ್ಲ ಚೀಟಿ, ಅದೆಲ್ಲ ಚೀಟಿ ಅಂತೇಳಿ ಈ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕ ಡ್ರೈವರ್ಗಳಿಗೆ ಭಯಂಕರ ಟಾರ್ಚರ್ ಕೊಡ್ತಿದ್ದಾರೆ ಈ ಕರ್ನಾಟಕ RTOಗಳು, ಚೆಕ್ ಪೋಸ್ಟರು. ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷರುಗಳು. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾಯಿದ್ದೀನಿ. ಸ್ವಲ್ಪ ಕರ್ಮ ಇದು ತಗೊಳ್ಳಿ.
ನಮ್ಮ ಎಲ್ಲ ಚಾಲಕರ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರಗಳು. ನಾ ತಿಳ್ಸಕ್ಕೆ ಬಂದಿರೋದೇನೆಂದರೆ, ನಮ್ಮ ತಮಿಳ್ನಾಡಿಂದ ವೆಜಿಟೇಬಲ್ ಹೊಡಿತಿದ್ದೀವಿ ಬೆಂಗಳೂರಿಗೆ. ನಿನ್ನೆ ಸುಮಾರು 2:30ಗೆ ಅತ್ತಿಬೆಲೆ ಟೋಲ್ ಪಾಸಾಗಿದ್ದು ತಮಿಳ್ನಾಡಿಂದ. ಮುಂದೆ ನಮ್ಮ ಕರ್ನಾಟಕ ಚೆಕ್ ಪೋಸ್ಟ್ ಇದೆ. ಅಲ್ಲಿಂದ ಸ್ವಲ್ಪ 1 ಕಿಲೋಮೀಟ್ರ್ ಮುಂದೆ ಪಾಸ್ ಆಗಿದ್ದ ಗಾಡಿಯ ಕರ್ನಾಟಕ RTOಗಳು ಸೇಸ್ ಮಾಡ್ಕೊಂಬಂದು ಎಂಟ್ರಿ ಕಟ್ಟೋಗ್ರಿ, ಎಂಟ್ರಿ ಕಟ್ಟೋಗ್ರಿ ಅಂತ ಹೇಳಿದ್ರು. ಸರಿ, ನಾವು ಕಟ್ಟೋಗೋಣ ಅಂತೇಳಿ ಕಟ್ಟಿ ಒಳಗೆ ಹೋದು, ಕಟ್ಟಿ ಬರೋಣ ಅಂತ ಹೋದು. ಕಟ್ಟಿ ಒಳಕ್ಕೆ ಹಿಂಗೆ ಬರ್ಬೇಕಾದ್ರೆ ಲಾಸ್ಟಿಗೆ RTO ಇನ್ನೊಬ್ಬರು ಇದ್ದರು, ಹೊರಗೆ ಗೇಟ್ ಪಾಸ್ ಮಾಡೋರು, ಒಂದು 4-5 ಏಟು ಹೊಡೆದ್ಬಿಟ್ರು. ಇದೆಲ್ಲ ಚೀಟಿ, ಅದೆಲ್ಲ ಚೀಟಿ ಅಂತೇಳಿ ಈ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕ ಡ್ರೈವರ್ಗಳಿಗೆ ಭಯಂಕರ ಟಾರ್ಚರ್ ಕೊಡ್ತಿದ್ದಾರೆ ಈ ಕರ್ನಾಟಕ RTOಗಳು, ಚೆಕ್ ಪೋಸ್ಟರು. ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಧಿಕಾರಿಗಳು, ನಮ್ಮ ರಾಜ್ಯಾಧ್ಯಕ್ಷರುಗಳು. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾಯಿದ್ದೀನಿ. ಸ್ವಲ್ಪ ಕಡಿಮೆ ಇದು ತಗೊಳ್ಳಿ.